ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಹೊರವಲಯದ ಕಡಪ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ಮುನುಗನಹಳ್ಳಿ, ಕಟಮಾಚನಹಳ್ಳಿ ಹಾಗೂ ಕಲ್ಲಳ್ಳಿ ಗ್ರಾಮದವರು ಆರಾಧಿಸುವ ಮಹಿಮಾನು ದೇವರಾಗಿದ್ದು, ಈ ದೇವಾಲಯಕ್ಕೆ ಮಹಾದ್ವಾರ ಅವಶ್ಯಕತೆಯನ್ನು ಮನಗಂಡು ಯನಮಲಪಾಡಿ ಗ್ರಾಮದ ಉದ್ಯಮಿ ಪ್ರಗತಿಪರ ರೈತರಾದ ಜಿ ಚಂದ್ರಾರೆಡ್ಡಿರವರು ಮಹಾದ್ವಾರವನ್ನು ನಿರ್ಮಿಸಿ ದೇವಾಲಯಕ್ಕೆ ಪ್ರಧಾನ ದ್ವಾರ ಪ್ರವೇಶ ಕಲ್ಪಿಸಿದ್ದಾರೆ. ಜಿ ಚಂದ್ರಾರೆಡ್ಡಿರವರು ಹಲವಾರು ಧಾರ್ಮಿಕ ದೇವಸ್ಥಾನಗಳಿಗೆ ಕೊಡುಗೈದಾನಿಯಾಗಿ ತಾಲೂಕಿನಲ್ಲೇ ಚಿರಪರಿಚಿತರಾಗಿದ್ದಾರೆ. ಮಹಾದ್ವಾರದ ಪೂಜಾ ಕಾರ್ಯಕ್ರಮ ಗುರುವಾರ ಬೆಳಗ್ಗೆ 9 ಗಂಟೆಗೆ ಗೋಪೂಜೆ, ಗಂಗಾ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹವಚನ, ಅಂಕುರಾರ್ಪಣೆ, ರಕ್ಷಾಬಂಧನ, ಪಂಚಗವ್ಯ, ಋತ್ವಿಕ್ವರ್ಣ, ನವಗ್ರಹ, ದುರ್ಗಾ ಹೋಮ, ಪೂರ್ಣಾಹುತಿ ಕಾರ್ಯಕ್ರಮಗಳು ದೇವಾಲಯದ ಪ್ರಧಾನ ಅರ್ಚಕರಾದ ಕೆ ಮಾಧವರಾವ್ ನೇತೃತ್ವದಲ್ಲಿ ಆಗಮಿಕರಾದ ಶ್ರೀನಿವಾಸ್ ತಂಡದವರು ಶಾಸ್ತ್ರೋಕ್ತವಾಗಿ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಿಕೊಟ್ಟರು. ಪೂಜೆಯಲ್ಲಿ ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಮಾಜಿ ಶಾಸಕರೂ ಆದ ಜೆ.ಕೆ. ಕೃಷ್ಣಾರೆಡ್ಡಿಯವರವರು ಆಗಮಿಸಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ಸ್ವೀಕರಿಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ದಾನಿಗಳಾದ ಜಿ ಚಂದ್ರಾರೆಡ್ಡಿ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ MP Sulochana, ಮಕ್ಕಳಾದ doctor MC Yashaswini, doctor MC Yugashree ಅವರ ಕುಟುಂಬ ವರ್ಗದವರು, ಹಿತೈಷಿಗಳು ಭಾಗವಹಿಸಿದ್ದರು.
ಸೂರ್ಯಕೋಟಿ ಸಮಪ್ರಭಾ
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ
ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಮಂಗಳಮೂರ್ತಯೇ ನಮಃ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ.
ಗುರವೇ ಘಂಟಾರವದತ್ತಾದೇವನಾಕರಣಾದಿನಂ
ಘಂಟಾಧ್ವನಿಂ ಕೃತ್ವಾ
ಸುಮಕಚ್ಚೇಕರಂತಶ್ಚ ಕಪಿಲೋ ಘಟಕರ್ಣಕಃ
ಗಂಗಾಧರಶ್ಚ ವಿಕಟ ವಿಘ್ನನಾಶೋ ಗಣಾಧಿಪಃ. ಮಂಗಳಂ ದೇವಾಜ್ಞಾಶ್ರಯಾಯತೆ.
ಶುಕ್ಲಾಂ ವರದರಂ ದೇವಂ ಶ್ರೀವರ್ಣಂ ಚతుర్ಭುಜಂ
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಅಭೀರ್ದಾಹಿತ್ಯರ್ಥಂ ವೈಲೋಹೇಶ್ವರಾಶ್ರೈಃ
ಸರ್ವವಿಘ್ನಹರಸ್ತಸ್ಮೈ ಗಣಾಧಿಪತಯೇ ನಮಃ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ದರದ್ದರಃ
ಭೂತದ್ವಾನೀತಿರ್ಮತಿರ್ಮಮ.
ಸರ್ವೇಶ್ವರಂಭ ಕಾರ್ಯೇಷು ತ್ರಯಸ್ಯ
ದಕ್ಷಿಣೇ ತೀರೆ ಕ್ರೋಧಾವತಾರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಪ್ರಭವಾದಿ
ದಾರಿವಾಹರ್ಯೇ ರಾಮಕ್ಷೇತ್ರೇ ವ್ಯವಹಾರಿಕೆ ಅಸ್ಯಾಂ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ
ಹೇಮತ ಕ್ರೋಧಿ ನಾಮ ಸಂವತ್ಸರೆ ಹೇಮಂತ ಋತೋ ಕೃಷ್ಣಪಕ್ಷೇ ನವಮ್ಯಾಂ ಶುಭತಿಥೌ ವಾಸರಸ್ತು
ಉತ್ತರಾಯಣೆ ಪುಷ್ಯಮಾಸೆ ಅದ್ಯ ವಾಸರಃ ಬೃಹಸ್ಪತಿವಾಸರಯುಕ್ತಾಯಾಂ
ಶುಭೆ ವಿಶಾಖ ನಕ್ಷತ್ರೆ ಗಂಡಯೋಗೆ ಗರಿಜಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ
ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ. ಅಣ್ಣ ಹೇಳ್ರಿ. ಮಮ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ
ಪರಮೇಶ್ವರ ಪ್ರೀತ್ಯರ್ಥಂ ಮಮ ಅಸ್ಮಿನ್ ಶ್ವಃ ಅದ್ಯ ಯಃ ಕರಿಷ್ಯ ಮಾನಃ ಸಂಕಲ್ಪಿತ ಶ್ರೀ ಚೌಡೇಶ್ವರಿ ದೇವಿ ಮಹಾದ್ವಾರ ಪೂರ್ಣಕುಂಭ ಆವಾಹನ ಪ್ರತಿಷ್ಠಾಪನ ಕರ್ಮಣಿ ಮಮ ಮಾಧವ ಭೈರವೇಶ್ವರ ಮಾಧವ ಭೈರವೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಸಿದ್ಧ್ಯರ್ಥಂ ಮಮ ಗೋತ್ರ ಕಾನಗಲ ಗೋತ್ರೋದ್ಭವಸ್ಯ ಯಜಮಾನಸ್ಯ ನಾಮಧೇಯಸ್ಯ ಯಜಮಾನ್ಯಾಯಾಃ ಸರಸ್ವತಮ್ಮನಾಮ್ಯಾಯಾಃ ಚಂದ್ರಾರೆಡ್ಡಿ ನಾಮಧೇಯಸ್ಯ ನಕ್ಷತ್ರ ಗೊತ್ತಿದೆಯಾ? ಇಲ್ಲ. ನಾಮ ನಕ್ಷತ್ರೆ ನಾಮರಾಶೋ ಜಾತಾಯಾಃ ಚಂದ್ರಾರೆಡ್ಡಿ ನಾಮಧೇಯಸ್ಯ ಮಮ ಅಂತ ತಿಳ್ಕೊಳ್ಳಿ, ಮಮ ಅಂತೇಳಿ ಮನೆಯ ಹೆಸರು. ನಾಮ ನಕ್ಷತ್ರೆ ನಾಮರಾಶೋ ಜಾತಾಯಾಃ ಸುಲೋಚನಾ ನಾಮ್ಯಾಯಾಃ ಮಕ್ಕಳ ಹೆಸರು ಯಶಸ್ವಿ ನಾಮ್ಯಾಯಾಃ ಯುಗಶ್ರೀ ನಾಮ್ಯಾಯಾಃ ಹರ್ಷ ನಾಮಧೇಯಸ್ಯ ಸುಶೀಲ್ ನಾಮಧೇಯಸ್ಯ ವಿಷ್ಣು ನಾಮಧೇಯಸ್ಯ ಕುಶಲ್ ನಾಮಧೇಯಸ್ಯ ಕೃಷಿ ನಾಮ್ಯಾಯಾಃ ಅಷ್ಟೇ. ಹಣ ಸ್ವಲ್ಪ ಹಣ ಮಹಾಸಂಕಲ್ಪ ಆರೋಗ್ಯ ಅಷ್ಟೈಶ್ವರ್ಯ ಸತ್ಸಂತಾನ ವಿವಾಹ ಉದ್ಯೋಗ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಳ ಪ್ರಾಪ್ತ್ಯರ್ಥಂ ಮಮ ಜನ್ಮನಿ ಜನ್ಮ ಜನ್ಮಾಂತರೇಷು ಬಾಲ್ಯ ಯೌವನ ಕೌಮಾರ ವಾರ್ಧಕ್ಯ ಜಾಗೃತ ಸ್ವಪ್ನ ಅವಸ್ಥಾಸು ಮನೋವಾಕ್ಕಾಯ ಕರ್ಮಭಿಃ ಜ್ಞಾನತೋ ಅಜ್ಞಾನತಃ ಸ್ವತಃ ಪರ ಪ್ರೇರಣೆಯ ರಹಸಿ ಪ್ರಕಾಶೆ ಪಿತ್ರಾದಿ ವಚನ ಉಲ್ಲಂಘನೇನ ಸಂಭಾವಿತಾನಾಂ ಸಮಸ್ತ ಮಹಾಪಾತಕ ಉಪಪಾತಕಾದಿ ದೋಷಾಣಾಂ ಸದ್ಯ ಏವ ನಿವೃತ್ತ್ಯರ್ಥಂ ಸಮಸ್ತ
ಆಯು ಆರೋಗ್ಯ ಅಷ್ಟೈಶ್ವರ್ಯ ಸತ್ಸಂತಾನ ವಿವಾಹ ಉದ್ಯೋಗ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಳ ಪ್ರಾಪ್ತ್ಯರ್ಥಂ ಮಮ ಜನ್ಮನಿ ಜನ್ಮ ಜನ್ಮಾಂತರೇಷು ಬಾಲ್ಯ ಯೌವನ ಕೌಮಾರ ವಾರ್ಧಕ್ಯ ಜಾಗೃತ ಸ್ವಪ್ನ ಅವಸ್ಥಾಸು ಮನೋವಾಕ್ಕಾಯ ಕರ್ಮಭಿಃ ಜ್ಞಾನತೋ ಅಜ್ಞಾನತಃ ಸ್ವತಃ ಪರ ಪ್ರೇರಣೆಯ ರಹಸಿ ಪ್ರಕಾಶೆ ಪಿತ್ರಾದಿ ವಚನ ಉಲ್ಲಂಘನೇನ ಸಂಭಾವಿತಾನಾಂ ಸಮಸ್ತ ಮಹಾಪಾತಕ ಉಪಪಾತಕಾದಿ ದೋಷಾನಾಂ ಸದ್ಯ ಏವ ನಿವೃತ್ತ್ಯರ್ಥಂ ಸಮಸ್ತ
ನಮಃ. ಧೂಪಮಾಗ್ರಾಪಯಾಮಿ, ಧೂಪದೀಪಾಂತರमध्ये ಆಚಮನೀಯಂ ಸಮರ್ಪಯಾಮಿ. ನೈವೇದ್ಯಂ
ಜೈ ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಇಂದಿರಾರಮಣ ಗೋವಿಂದ ಗೋವಿಂದ. ಸಭಾನ್ ನಮಸ್ಕೃತ್ಯ ಅರ್ಘ್ಯಪಾತ್ರೆ ಫಲವಾಸಿಂದ ವಿಭಾಷಾನ್ ಮಾತುರಾಗ್ರಜ ವರದತ್ವಂ ವರಂದೇ ವಾಜಿತಂ ವಾಜಿತಾ ಅನೇನ ಫಲದಾನೇನ ಫಲದಾ ಭವ ಮೇ ಸದಾ ವೃದ್ಧಿ ಬುದ್ಧಿ ಸಮೇತ ಮಹಾಗಣಾಧಿಮೂರ್ತಯೇ ನಮಃ. ವಿಶೇಷಾರ್ಘ್ಯಂ ಸಮರ್ಪಯಾಮಿ. ದತ್ವಾ ಅಥ ಪ್ರಾರ್ಥನಂ. ಓಂ ಪ್ರತಿಷ್ಠಾ
ಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಮಂತ್ರಾರ್ಪಣದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ,
ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಹರಿದ್ರಾಣಿ ಮಂಗಳದ್ರವ್ಯಾಣಿ.
ಪೂಜೆ ಮಾಡಿ ಬನ್ನಿ, ಸುಮಂಗಲಿರೆಲ್ಲ ಬನ್ನಿ.
ಸರ್ವಮಂಗಲ ಮಾಂಗಲ್ಯೆ ಸರ್ವಾರ್ಥಸಾಧಕೆ.
ಇನ್ನಿಬ್ರಲ್ಲಿ.
ಯಸ್ಯ ಯಾಗಸ್ಯ ನಮಃ ಸಂಪ್ರದದೆ ನಮಃ. ಇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಅಭಿವೃದ್ಧಿರಸ್ತು ಸಮಸ್ತ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ಎಲ್ಲರೂ
ಎಲ್ಲರಿಗೂ ಎಲ್ಲರೂ ಅಂಕಲ್ ಎಲ್ಲಾರು ವಸ್ತ್ರ.
ಎಲ್ಲರೂ ವಜ್ರಪಾಣೆ ವಾಯುಪತೆ ವಿದಿತಂ ಪಶುಪತೆ ಪ್ರಿಯಸುತಂ ಗಣಪತೆ ಮಾಶ್ರಯೇ. ಮಹಾಗಣಾಧಿಮೂರ್ತಯೇ ನಮಃ.
ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾಂ ಸಮರ್ಪಯಾಮಿ.
ಯಾ ಪರಿಣೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಪ್ರಸೋದಾಸ್ತಾನಾಮಂಜನ್ವಗ್ಗೈಃ ಸಹ
ಪುಷ್ಪಾಣಿ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನಾಮುಂಚನ್ವಗ್ಗೈಃ ಸಹಕುಟುಂಬಸ್ಯ ವಿಘ್ನಹರ್ತ ವಿಘ್ನಕರ್ತ ಮಹಾಗಣಪತಿ ಸಂಪೂರ್ಣ ಅನುಗ್ರಹತಃ ಫಲಪ್ರಾಪ್ತಿರಸ್ತು.
ಇತ್ಯನುಗೃಹ್ಣಂತು ತಥಾಸ್ತು.
ತಥಾಸ್ತು. ಆರೋಗ್ಯಮಾಯಿ ಮಹೀಯತೆ ಧನಂ ಧಾನ್ಯಂ ಪಶುಂ ಭೋಗೇತ್ ಲಾಭಂ ಸಂವತ್ಸರಂ ದೀರ್ಘಮಾಯುಃ.
ಶ್ರೀವರ್ಚಸ್ಸಮಾಯುಷ್ಯಮಾರೋಗ್ಯಮಾಯುಷೋಭಮಾనం ಮಹೀಯತೆ. ಧಾನ್ಯಂ ವಶಂ ಭವೇತ್ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಇಷ್ಟಕಾಮ್ಯಾರ್ಥಫಲಪ್ರಾಪ್ತಿರಸ್ತು. ಪ್ರಥಮ ದಿವಸೆ ಪ್ರಥಮ ಕಾಲೇ ಸಕಲ ಕಾರ್ಯೇಷು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸಂಪೂರ್ಣ ಫಲಪ್ರಾಪ್ತಿರಸ್ತು.
ಮಹಾ ಪ್ರಸಾದ ಅನುಗ್ರಹ ಸಿದ್ಧಿರಸ್ತು ಇತ್ಯನುಗೃಹ್ಣಂತು.
ತಥಾಸ್ತು.
ಮಹಾಗಣಪತಿ ಪೂರ್ಣ ಅಂದ್ರೆ ಎಲ್ಲ ಪೂಜೆ ಮಾಡಿ ಕಲಶ ವಿಸರ್ಜನೆ ಮಾಡಿ.
ಇನ್ನಿಬ್ರಲ್ಲಿ.
ಯಸ್ಯ ಯಾಗಸ್ಯ ನಮಃ ನಮಃ.
ಇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ಅಭಿವೃದ್ಧಿರಸ್ತು, ಸಮಸ್ತ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ.